ಹಾಯ್ ಡಿಯರ್ಸ್, ಸಾಯಂಕಾಲದ ಟೀ ಟೈಮ್ ಜೊತೆಗೆ ಏನಾದ್ರು ಒಂದು ಸ್ನ್ಯಾಕ್ಸ್ ತಿನ್ನಬೇಕು ಅಂತ ಖಂಡಿತ ಅನಿಸುತ್ತೆ, ಅದರಲ್ಲೂ ಈ ಮಳೆಗಾಲದಲ್ಲಿ. ಬನ್ನಿ ಒಂದು ರುಚಿಯಾಗಿರುವಂಥ ಬೋಂಡದ ರೆಸಿಪಿ ನೋಡ್ಕೊಂಬರೋಣ. ಈ ಬೋಂಡ ನಾವು ಮಾಡ್ತಿರೋದು ನುಗ್ಗೆ ಸೊಪ್ಪನ್ನು ಬಳಸ್ಕೊಂಡು. ಮೊದಲೇದಾಗಿ ಒಂದು ಸಣ್ಣ ಕಪ್ಪಷ್ಟು ಕಡಲೆ ಹಿಟ್ಟು, ಅದಕ್ಕೆ ಗರಿಗರಿಯಾಗಿ ಬರೋದಕ್ಕೋಸ್ಕರ ಒಂದು 3 ಸ್ಪೂನಷ್ಟು ಅಕ್ಕಿ ಹಿಟ್ಟು, ಹಾಗೆ ಸ್ವಲ್ಪ ಅರಿಶಿನ, ಖಾರಕ್ಕೆ ನಾನಿಲ್ಲಿ ಅಚ್ಕಾರದ ಪುಡಿ ಸ್ವಲ್ಪ ಹಾಕ್ಕೊಂಡಿದ್ದೀನಿ, ಇಲ್ಲ ಅಂತಂದರೆ ಹಸಿರು ಮೆಣಸಿನ್ಕಾಯಿ ಕಟ್ ಮಾಡಿ ಹಾಕ್ಕೋಬೋದು. ಆನಂತರ ಸ್ವಲ್ಪ ರುಚಿಗೆ ಉಪ್ಪು ಹಾಕಿ ನುಗ್ಗೆ ಸೊಪ್ಪನ್ನು ತೊಳೆದು ಕ್ಲೀನ್ ಮಾಡಿ ಇಟ್ಕೊಂಡಿರೋದನ್ನು ಹೀಗೆ ಕೈಯಲ್ಲಿ ಮುರಿದು ಹಾಕ್ತಾಯಿದ್ದೀನಿ. ಕೈಯಲ್ಲಿ ಮುರಿದು ಹಾಕೋದ್ರಿಂದ ಅದರದ್ದು ಘಮ ಇನ್ನೂ ಚೆನ್ನಾಗಿ ಬರುತ್ತೆ, ಇಲ್ಲ ಅಂದರೆ ಕಟ್ ಮಾಡಿ ಕೂಡ ಹಾಕ್ಕೋಬೋದು. ಎಳೆ ಸೊಪ್ಪಾದರೆ ನೀವು ಈ ಥರ ಕೈಯಲ್ಲಿ ಮುರಿಯೋದು ಬೇಡ, ಕಟ್ ಮಾಡೋದು ಬೇಡ, ಹಾಗೆ ಹಾಕಿ ಬೋಂಡ ಮಾಡ್ಕೋಬೋದು. ಏನು ಸೊಪ್ಪಿಲ್ಲ ಅಂತಂದರೂ ಕೂಡ ಈ ಥರ ನುಗ್ಗೆ ಸೊಪ್ಪು ಒಂದನ್ನು ಬಳಸ್ಕೊಂಡು ರುಚಿಯಾಗಿರುವಂಥ ಟೀ ಟೈಮ್ ಸ್ನ್ಯಾಕ್ ಅಥವಾ ನುಗ್ಗೆ ಸೊಪ್ಪಿನ ಬೋಂಡ ಮಾಡ್ಕೋಬೋದು. ಸೊಪ್ಪು ಹಾಕಿ ಚೆನ್ನಾಗಿ ಹಿಟ್ಟುಗಳನ್ನೆಲ್ಲ ಒಟ್ಟಿಗೆ ಕಲಿಸ್ಕೊಂಡ ನಂತರ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಈ ರೀತಿ ಕಲಿಸ್ಕೋಬೇಕು. ಕಡಲೆ ಹಿಟ್ಟು, ಅಕ್ಕಿ ಹಿಟ್ಟು ಇದನ್ನೆಲ್ಲ ಚೆನ್ನಾಗಿ ಕಲಿಸ್ಕೊಂಡಾಗ ಗರಿ ಗರಿಯಾಗಿ ಬರುತ್ತೆ. ಹಾಗೆ ಸೊಪ್ಪನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ ನಂತರ ನಾನು ಇದಕ್ಕೆ 2 ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಹಾಕಿದ್ದೀನಿ. ಸುಮಾರು ಜನ ಬಜ್ಜಿ ಅಥವಾ ಬೋಂಡ ಮಾಡುವಂಥ ಸಮಯದಲ್ಲಿ ಒಂದು ಚಿಟಿಕೆಯಷ್ಟು ಅಡುಗೆ ಸೋಡಾ ಹಾಕ್ತಾರೆ. ಅಡುಗೆ ಸೋಡಾ ಹಾಕೋದ್ರಿಂದ ಕ್ರಿಸ್ಪಿನೆಸ್ ಚೆನ್ನಾಗಿ ಬರುತ್ತೆ ಅಂತ. ಆದರೆ ನಾವು ಇದಕ್ಕೆ ಅಕ್ಕಿ ಹಿಟ್ಟು ಹಾಕಿರೋದೇ ಆ ಕ್ರಿಸ್ಪಿನೆಸ್ ಕೊಡೋದಕ್ಕೆ ಸಹಾಯ ಮಾಡುತ್ತೆ. ಹಾಗಾಗಿ ನಾವು ಸೋಡಾ ಹಾಕುವಂಥ ಅವಶ್ಯಕತೆ ಇಲ್ಲ. ಹದವಾಗಿ ಎಣ್ಣೆ ಕಾಯಿಸ್ಕೊಂಡು ನಾವು ಇದರಲ್ಲಿ ಬೋಂಡ ಕರಿಬೇಕು. ಹಾಗೆ ಈ ಬೋಂಡ ಕರಿಯೋದಕ್ಕೆ ಸುಮಾರು 3ರಿಂದ 4 ನಿಮಿಷ ಸಮಯ ಹಿಡಿಯುತ್ತೆ. ನಾವು ಇದರಲ್ಲಿ ನುಗ್ಗೆ ಸೊಪ್ಪು ಹಾಕಿರೋದ್ರಿಂದ ನುಗ್ಗೆ ಸೊಪ್ಪು ಬೇಯೋದಕ್ಕೂ ಸ್ವಲ್ಪ ಸಮಯ ಬೇಕು. ಚೆನ್ನಾಗಿ ಈ ರೀತಿ ಗೋಲ್ಡನ್ ಬ್ರೌನ್ ಬರೋವರೆಗೂ ಬೇಯಿಸಿ ತೆಕ್ಕೋಬೋದು. ನಾನಿದನ್ನು 2 ಬ್ಯಾಚಲ್ಲಿ ಕರೆದು ತೆಗೆದಿದ್ದೀನಿ. ಹಾಗೆ ಹಿತ್ತಲಲ್ಲಿ ಒಂದು ನುಗ್ಗೆ ಮರ ಇದ್ದರೆ ಯಾವುದೇ ಸಮಯದಲ್ಲಿ ಬೇಕಾದ್ರೂ ಈ ರೀತಿ ಇನ್ಸ್ಟೆಂಟಾಗಿ ನೀವು ಬೋಂಡ ಮಾಡ್ಕೋಬೋದು. ಬೇರೆ ಯಾವ ಸೊಪ್ಪುಗಳು ಬೇಕಾಗಿಲ್ಲ, ಇದು ಒಂದು ನುಗ್ಗೆ ಸೊಪ್ಪಿಂದಲೇ ರುಚಿಯಾಗಿರುವಂಥ ಬೋಂಡ ನೀವು ಮಾಡ್ಕೋಬೋದು. ಟೀ ಮಾಡುವಷ್ಟು ಸಮಯದಲ್ಲಿ ಈ ಬೋಂಡ ನಿಮಗೆ ರೆಡಿಯಾಗುತ್ತೆ. ಇದನ್ನು ಸಾಸ್ ಜೊತೆ ಸರ್ವ್ ಮಾಡ್ಬೋದು ಅಥವಾ ಹಾಗೆ ತಿನ್ನೋಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ನೋಡಿ, ಮೇಲ್ಗಡೆಯಿಂದ ಆ ಕಲರ್ ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಹಾಗೆ ಆ ಕ್ರಿಸ್ಪಿನೆಸ್ ಇರುತ್ತೆ, ಒಳಗಡೆ ಆ ನುಗ್ಗೆ ಸೊಪ್ಪಿನ ಘಮ ಮತ್ತು ಆ ಸಾಫ್ಟ್ನೆಸ್ ಕೂಡ ಇರುತ್ತೆ. ಸೊ ಖಂಡಿತ ಟ್ರೈ ಮಾಡಿ, ಮಾಡಿದ ಮೇಲೆ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ರೆಸಿಪಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.